ಹಲೋ ನಮಸ್ತೆ, ನಾನು ಶಿಲ್ಪಾ ಸುನೀಲ್. ಬನ್ನಿ ಇವತ್ತಿಂದ ಡೈಲಿ ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬಸವನ ಜಯಂತಿ ಇದೆ. ಹಾಗೆ ಬೆಳಗ್ಗೆ ಬೇಗ ಎದ್ದಿದ್ದೆ, 6:30 7 ಗಂಟೆ ಆಗಿರ್ಬೋದು ಟೈಮ್ ಇವಾಗ. ಪಾಪು ಮಲಗಿದ್ದಾನೆ, ಅವನು ಎದ್ದೇಳೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಮಾಲ್ಟ್ ಮಾಡ್ಕೊಂಬಿಡೋಣ, ಮತ್ತು ಎದ್ಮೇಲೆ ಮಾಡೋಕ್ಕೆ ಬಿಡೋಲ್ಲ ಅವನು. ಮಾಲ್ಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ಬಸವನ ಜಯಂತಿ ಹಾಗೆ ಅಕ್ಷಯ ತೃತೀಯನೂ ಇದೆ ಅಲ್ವಾ, ಪೂಜೆ ಎಲ್ಲ ಮಾಡಿಕೊಂಡು ಸ್ವಲ್ಪ ಗೋಲ್ಡ್ ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಇಲ್ಲಿ ಹಾಗೆ ನಾನು ಗ್ರೀನ್ ಟೀ ಮಾಡ್ಕೋತಾ ಇದ್ದೀನಿ. ಇವತ್ತು ಅಕ್ಷಯ ತೃತೀಯ ಹಾಗೆ ಬಸವನ ಜಯಂತಿ ಇದೆಯಲ್ಲ, ಅದ್ರ ಜೊತೆಗೆ ಇವತ್ತು ಪರಶುರಾಮ ಇದೆಯಲ್ಲ, ದಶಾವತಾರ ಪರಶುರಾಮ ಅವರು ಇವತ್ತು ಹುಟ್ಟಿದ ದಿನ ಅಂತೆ. ಹಾಗೆ ಈ ಸಮುದ್ರ ಮಥನ ಮಾಡಿದ್ರಲ್ಲ, ಅವಾಗ ಈ ಅಮೃತ ಬರುತ್ತಲ್ಲ, ಅವತ್ತು ಬಂದಿದ್ದು ಇದೇ ದಿನ ಅಂತೆ. ಸೊ ಎಷ್ಟು ವಿಶೇಷ ಇದೆ ನೋಡಿ ಇವತ್ತು. ಏನು ಕೆಲಸ ಮಾಡಿದ್ರೆ ಇವತ್ತು ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಒಳ್ಳೆ ಕೆಲಸ ಮಾಡಬೇಕು, ಏನಾದರೂ ಹೊಸ ಕೆಲಸ ಮಾಡಬೇಕು ಅಂದರೆ ಇವತ್ತಿಂದನೇ ನೀವು ಸ್ಟಾರ್ಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಗ್ರೀನ್ ಟೀ ಮಾಡ್ಕೊತಿದ್ದೀನಿ. ಆ್ಯಕ್ಚುಲಿ ನಾನೀಗ ಅಮ್ಮನ ಮನೆಯಲ್ಲೇ ಇದ್ದೀನಿ. ನಾನು ಡೆಲಿವರಿ ಆದಮೇಲೆ ಹೋಗಿಲ್ಲ, ನನಗೆ 8 ಮಂತ್ಸ್ ಬೇಬಿ ಇದೆ. ನೆಕ್ಸ್ಟ್ ಮಂತ್ ಹೋಗಬೇಕು ಆ ಕಡೆ, ಅತ್ತೆ ಮನೆಗೆ ಹೋಗಬೇಕು. ಇವರು ನಮ್ಮ ಅಪ್ಪಾಜಿ. ಗ್ರೀನ್ ಟೀ ಕುಡ್ದು ಬೇಗ ಬೇಗ ತಿಂಡಿ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆವತ್ತಿನ ದಿನ ತಿಂಡಿಗೆ ಮಂಡಕ್ಕಿ ಮಾಡಿದ್ವಿ. ಮಂಡಕ್ಕಿ, ಮೆಣಸಿನ್ಕಾಯಿ ಹಾಗೆ ಬಜ್ಜಿ ಮಾಡಿದ್ವಿ. ಊರಿಂದ ಅಣ್ಣ ಅತ್ತಿಗೆ ಬಂದಿದ್ದರು, ಮಕ್ಕಳೆಲ್ಲ ಬಂದಿದ್ದರು. ಅವರೆಲ್ಲ ಒಂದು 5-6 ಡೇಸ್ ಇದ್ದರು ಮನೆಗೆ. ಹಾಗೆ ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಈ ವಾಟರ್ ಮೆಲನ್ದು ಮೊಹಿತೋ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಇದ್ರ ರೆಸಿಪಿ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ತುಂಬ ಈಸಿಯಾಗಿತ್ತು, ತುಂಬ ಸೂಪರಾಗಿತ್ತು. ಈ ಸಮ್ಮರ್ ಟೈಮಲ್ಲೆಲ್ಲ ಮಧ್ಯಾಹ್ನ ಟೈಮಲ್ಲಿ ಇದನ್ನು ಮಾಡ್ಕೊಂಡು ಕುಡಿದ್ಬಿಟ್ರೆ ಚೆನ್ನಾಗಿರುತ್ತೆ. ಇವಳು ನಮ್ಮ ಅಣ್ಣನ ಮಗಳು ಇವಳು. ಚೆನ್ನಾಗಿತ್ತು ಇದು. ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನಿಮಗೆ. ಸರಿ, ಇವಾಗ ಹೋಗಿ ಬರೋಣ. ಹಲೋ ನಮಸ್ತೆ ಎಲ್ರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು, ಹಾಗೆ ಬಸವನ ಜಯಂತಿ ಹಬ್ಬದ ಶುಭಾಶಯಗಳು. ಇವತ್ತಿನ ದಿವಸ ಏನಾದರೂ ಗೋಲ್ಡ್ ತೊಗೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರಲ್ವ, ಅದಕ್ಕೆ ಏನಾದರೂ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಅಮ್ಮ ನಾನು ಹೋಗ್ತಾ ಇದ್ದೀವಿ. ಇಲ್ಲೇ ಪಕ್ಕದಲ್ಲೇ ಒಂದು ಶಾಪ್ ಇದೆ, ಹೋಗಿ ಬರ್ತೀವಿ. ಏನೇನು ತೊಗೊಂಬಂದ್ವಿ ಅಂತೆಲ್ಲ ಹೇಳ್ತೀನಿ. ಓಕೆ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವಾಗ ರೆಡಿ ಆಗ್ತೀನಿ. ಓಕೆ, ಬಾಯ್ ಬಾಯ್. ನೋಡಿ, ಇದು ಕಾಯಿಪೇಟೆಯಲ್ಲಿರುವಂತಹ ಬಸವಣ್ಣ ದೇವಸ್ಥಾನ. ದಾವಣಗೆರೆಯಲ್ಲಿ ಕಾಯಿಪೇಟೆ ಅಂತಿದೆ, ಅಲ್ಲಿದೆ ಬಸವಣ್ಣ ದೇವಸ್ಥಾನ. ಇದು ದ್ವಾರ ಬಾಗಿಲು ನೋಡಿ, ಇದು ಮಹಾದ್ವಾರ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಬಸವಣ್ಣ. ಈ ಕಡೆ ಬಸವಣ್ಣ ಹಾಗೆ ಆ ಕಡೆ ಅಕ್ಕಮಾದೇವಿ ಇದ್ದರು. ನೋಡಿ ದೇವಸ್ಥಾನ ಫುಲ್ ರಶ್ ಇತ್ತು ಅವತ್ತು. ಹಾಗೆ ಪ್ರಸಾದದ ವ್ಯವಸ್ಥೆನೇ ಇತ್ತು. ಮಾರನೇ ದಿವಸ ಪ್ರಸಾದದ ವ್ಯವಸ್ಥೆ ಇತ್ತು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಹಾಗೆ ದೇವ್ರನ್ನ ಈ ಥರ ತೊಟ್ಲಲ್ಲಿ ಹಾಕಿ ಪೂಜೆನೂ ಮಾಡಿದರು. ತುಂಬ ರಶ್ ಇತ್ತು ನೋಡಿ. ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದರು.
ಇದು ಹೊಸದಾಗಿ ಮಾಡಿದ್ದಾರೆ ದೇವಸ್ಥಾನ. ಹಳೇದಿತ್ತು, ಅದನ್ನು ಈಗ ಅದನ್ನು ಬೀಳಿಸಿ ಈ ಥರ ಹೊಸ ದೇವಸ್ಥಾನ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನೋಡಿ, ಈ ಥರ ತೊಟ್ಲಲ್ಲಿ ಹಾಕಿ ದೇವರಲ್ಲಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಬೇಡ್ಕೊಂಡ್ರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತಾರೆ. ಈ ಥರ ಬಸವಣ್ಣನ ಈ ಥರ ತೊಟ್ಲಲ್ಲಿ ಹಾಕಿ ಪೂಜೆ ಮಾಡ್ತಾರೆ. ಬನ್ನಿ, ಇವಾಗ ನಾವು ಗೋಲ್ಡ್ ಶಾಪಿಗೆ ಬಂದ್ವಿ. ಗೋಲ್ಡ್ ಶಾಪ್ ಅಂತೂ ತುಂಬಾ ರಶ್ ಇತ್ತಪ್ಪ. ಅಲ್ಲಿ ಎಲ್ಲರೂ ನಿಂತ್ಕೊಂಡೆಲ್ಲ ತಗೋತಿದ್ರು, ಕೂರಕ್ಕೂ ಜಾಗ ಇರಲಿಲ್ಲ. ನೋಡಿ, ಎಲ್ಲರೂ ನಿಂತ್ಕೊಂಡೆಲ್ಲ ತಗೋತಿದ್ದಾರೆ. ನಮಗೂ ಕೂರಕ್ಕೂ ಜಾಗ ಇರಲಿಲ್ಲ, ನಾವು ನಿಂತ್ಕೊಂಡೇ ತಗೋಬೇಕಾಯಿತು. ಇವತ್ತು ಗೋಲ್ಡ್ ತಗೊಂಡ್ರೆ ಒಳ್ಳೇದು ಅಂತ ಎಲ್ಲರೂ ಬಂದುಬಿಟ್ಟಿದ್ರು. ನೋಡಿ, ಇಲ್ಲಿ ನನ್ನ ಮಗ ಆಟಾಡ್ತಾ ಇದ್ದ ಆ ಕಡೆ ತಿರ್ಕೊಂಡು.
ಹಲೋ ಫ್ರೆಂಡ್ಸ್, ಗೋಲ್ಡ್ ಎಲ್ಲ ತೊಗೊಂಬಂದಿದ್ದಾಯಿತು. ಇವಾಗ ಏನೇನು ತಂದಿದ್ದೀನಿ ಅಂತೆಲ್ಲ ನಿಮಗೆಲ್ಲ ತೋರಿಸ್ತೀನಿ ಬನ್ನಿ. ಅಣ್ಣ ಅತ್ತಿಗೆ ಸುಲ್ತಾನ್ ಗೋಲ್ಡಿಗೆ ಹೋಗಿ ಪಾಪುಗೆ ಸ್ವಲ್ಪ ಒಡವೆ ತೊಗೊಂಬಂದಿದ್ದಾರೆ. ಅಮ್ಮ ನಾನು ಹೋಗಿ ಇಲ್ಲೇ ಪಕ್ಕದಲ್ಲಿ ಒಂದು ಅಂಗಡೀಲಿ ತೊಗೊಂಬಂದಿದ್ದೀವಿ. ಏನೇನು ತಂದಿದ್ದೀವಿ ತೋರಿಸ್ತೀನಿ ಬನ್ನಿ. ಇವಾಗ ಇಲ್ಲಿ ಸುಲ್ತಾನ್ ಗೋಲ್ಡಲ್ಲಿ ಅಣ್ಣ ಅತ್ತಿಗೆ ಹೋಗಿ ಒಂದು ಚೈನು ಒಂದು ಬ್ರೇಸ್ಲೆಟ್ ತೊಗೊಂಬಂದಿದ್ದಾರೆ. ಅದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಇದು ಚೈನ್ ಈ ಥರ ಇದೆ, ಡಿಸೈನ್ ನೋಡಿ. ಇದು 10 ಗ್ರಾಮ್ ಇದೆ ಚೈನ್ ಇದು. ಹಾಗೆ ಒಂದು ಬ್ರೇಸ್ಲೆಟ್ ತಂದಿದ್ದಾರೆ. ನನಗೆ 8 ಮಂತ್ಸ್ ಬೇಬಿ ಇದೆ. ಅದ್ರದ್ದು ಮೊನ್ನೆ ರೀಸೆಂಟಾಗಿ ನಾಮಕರಣ ಆಯಿತು. ಅಣ್ಣ ಅದಕ್ಕೆ ಬಂದಿರಲಿಲ್ಲ. ಸೊ ಅದಕ್ಕೆ ಅಕ್ಷಯ ತೃತೀಯ ಇತ್ತಲ್ಲ, ಅದಕ್ಕೆ ಕೊಡಿಸಿದ್ರು. ಇವಾಗ ನೋಡಿ, ಬ್ರೇಸ್ಲೆಟ್ ಈ ಥರ ಇದೆ. ಇದು 3.5 ಗ್ರಾಮ್ ಇದೆ ಇದು. ಹಾಗೆ ಅಮ್ಮ ನಾನು ಹೋಗಿದ್ವಲ್ಲ, ಇದು ಕಿವಿದ ಹಿಂದ್ಗಡೆ ಹಾಕೋತಾರೆ ನೋಡಿ ಪ್ಲೇಟ್. ಇದು 2 ಗ್ರಾಮ್ ಇದೆ. ಇದನ್ನು ತೊಗೊಂಬಂದ್ವಿ. ಹಾಗೆ ಈ ಪ್ಲೇಟ್ ನೋಡಿ, ಇದು ಕಂಚಿನ ಪ್ಲೇಟ್. ಇದು ಊಟ ಮಾಡೋಕ್ಕೆ ಈ ಪ್ಲೇಟಲ್ಲಿ ಊಟ ಮಾಡಿದರೆ ಹೆಲ್ತಿಗೆ ತುಂಬ ಒಳ್ಳೇದಂತೆ. ಅದಕ್ಕೆ 2 ಪ್ಲೇಟ್ ಅಮ್ಮ ಅಪ್ಪ ಇಬ್ಬರು 2 ಪ್ಲೇಟ್ ತೊಗೊಂಡಿದ್ದಾರೆ ನೋಡಿ. ಇದು ಕಂಚಿನ ಪ್ಲೇಟ್. ಇದು ಎರಡು ಸೇರಿ 3800 ಆಯಿತು. ಅಮ್ಮಂದು ಮೇ 5th anniversary ಇತ್ತು. ಸೊ ಅದಕ್ಕೆ ಅಣ್ಣ ಇದೊಂದು ಅಮ್ಮಗೆ ಇದೊಂದು ಇಯರಿಂಗ್ಸ್ ಕೊಟ್ಟರು ನೋಡಿ, ಇದೊಂದು ಇಯರಿಂಗ್ಸು. ಹಾಗೆ ಅಪ್ಪಗೆ ಒಂದು ವಾಚ್ ಕೊಡ್ತಿದ್ದಾರೆ. ಅದು ವಾಚ್ ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಇದು 3.5 ಗ್ರಾಮ್ ಇದೆ ಇದು ಇಯರಿಂಗು. ಸೊ ಇಷ್ಟು ಆಯಿತು ಶಾಪಿಂಗು. ಇದು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. Thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.
May 3ಗೆ ಅಪ್ಪ ಅಮ್ಮಂದು 40 ಇಯರ್ದು ಆ್ಯನಿವರ್ಸರಿ ಇತ್ತು. ಸೊ ಅದಕ್ಕೆ ಸಿಂಪಲ್ಲಾಗಿ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿದ್ವಿ. ಮಕ್ಕಳೆಲ್ಲ ಇದ್ರಲ್ಲ, ಅದಕ್ಕೆ ಕೇಕ್ ಕಟ್ಟಿಂಗ್ ಮಾಡಿದ್ವಿ. Okay friends, thanks for watching.